ಆತ್ಮೀಯರೇ, ಎಲ್ರಿಗೂ ನಮಸ್ತೆ. 2024-25ನೇ ಸಾಲಿನಲ್ಲಿ ಶಾಲೆಯಲ್ಲಿ ಮಕ್ಕಳಿಗೆ CCE ಮೌಲ್ಯಾಂಕನ ಚಟುವಟಿಕೆಗಳನ್ನು ಘಟಕವಾರು, ಚಟುವಟಿಕೆವಾರು, ಮಕ್ಕಳವಾರು ನಿರ್ವಹಣೆಯನ್ನು ಮಾಡಬೇಕು. ಈ ವಿಡಿಯೋದಲ್ಲಿ ತಮಗೆ 5ನೇ ತರಗತಿಯ ಪರಿಸರ ಅಧ್ಯಯನ ವಿಷಯಕ್ಕೆ ಸಂಬಂಧಪಟ್ಟಂತೆ FA ವಾರು 4 FAಗಳು, 2 SAಗಳ ಒಂದು ಮೌಲ್ಯಾಂಕನ ವಿಶ್ಲೇಷಣೆ ನಮೂನೆಯನ್ನು, ಖಾಲಿ ನಮೂನೆಯನ್ನು ತಮಗೆ ಸುಲಭ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ಒಂದು ಖಾಲಿ ನಮೂನೆಯನ್ನು ಸಿದ್ಧಪಡಿಸಿದ್ದೀನಿ. ಈ ಖಾಲಿ ನಮೂನೆಯನ್ನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಅಲ್ಲಿ ಇದರ ಲಿಂಕ್ ಅನ್ನ ಶೇರ್ ಮಾಡ್ತೀನಿ. ಇದನ್ನ ತಾವು ಪ್ರಿಂಟ್ ಅನ್ನ ತೆಗೆದುಕೋಬಹುದು, ಡೌನ್ಲೋಡ್ ಮಾಡ್ಕೊಂಡು. ಇಲ್ಲಿ ಶಾಲಾ ಮಕ್ಕಳ CCE ಮೌಲ್ಯಾಂಕನ ಚಟುವಟಿಕೆ 2024-25 5ನೇ ತರಗತಿ ವಿಷಯ ಪರಿಸರ ಅಧ್ಯಯನದಲ್ಲಿ ಎಲ್ಲ 4 FAಗಳು ಮತ್ತೆ 2 SAಗಳನ್ನ ಘಟಕವಾರು FAಗೆ 25ರಷ್ಟು ಘಟಕಗಳನ್ನ ತೆಗೆದುಕೊಳ್ಳಿ ಅಂತ ಆದೇಶದಲ್ಲಿ ಕೊಟ್ಟಿದ್ದಾರೆ. SAಗೆ 50ರಷ್ಟು ಘಟಕಗಳನ್ನ ತೆಗೆದುಕೊಂಡು CCE ಮೌಲ್ಯಾಂಕನ ಚಟುವಟಿಕೆಗಳನ್ನ ಮಾಡಿ ಅಂತ ದಿನಾಂಕ 18/6/2024ರ ಮಾನ್ಯ ಆಯುಕ್ತರ ಕಚೇರಿಯ ಸುತ್ತೋಲೆಯಂತೆ, ಮೌಲ್ಯಾಂಕನ ಸುತ್ತೋಲೆಯಂತೆ ಹಾಗೂ 2024-25ನೇ ಸಾಲಿನಲ್ಲಿ ಏನು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಘಟಕಗಳು, ವಿಷಯಗಳು ಏನು ಕೊಟ್ಟಿದ್ದಾರೆ ಅದರ ಒಂದು ಆಧಾರದ ಮೇಲೆ ಈ PDF ಅನ್ನ ತಮಗೆ ಸಿದ್ಧಪಡಿಸಿದ್ದೀನಿ. ಇದರಲ್ಲಿ ನಾವು ಮೊದಲನೇದಾಗಿ ಈ ಒಂದು ಪೇಜನ್ನ FA1 ನಿರ್ವಹಣೆಗೆ ಸಂಬಂಧಪಟ್ಟಂತೆ ಇದರಲ್ಲಿ ಯಾವ ರೀತಿ ನಾವು ಎಂಟ್ರಿ ಅಂಕಗಳನ್ನ, ಮಕ್ಕಳ ಅಂಕಗಳನ್ನ ಎಂಟ್ರಿ ಮಾಡ್ತಕ್ಕಂಥದ್ದನ್ನ ನೋಡೋಣ. ಇಲ್ಲಿ ತರಗತಿ 5ನೇ ತರಗತಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಘಟಕಗಳು ಆಗ್ಲೇ ಹೇಳ್ದಂಗೆ 16 ಘಟಕಗಳು ಬರ್ತವೆ. ಈ ಒಂದು ಪರಿಸರ 5ನೇ ತರಗತಿ ಪರಿಸರದಲ್ಲಿ 16 ಘಟಕಗಳನ್ನ ನಾನು FA1ಗೆ 4 ಘಟಕಗಳನ್ನ ತೆಗೆದುಕೊಂಡಿದ್ದೀನಿ. ಅಂದ್ರೆ ಶೇಕಡ 25ರಷ್ಟು ಒಂದು ಪಠ್ಯವಸ್ತುನ ತೆಗೆದುಕೊಂಡು 4 ಘಟಕಗಳ ಹೆಸರನ್ನ ಕೊಟ್ಟಿದ್ದೀನಿ ಮೇಲೆ, ಘಟಕ 1, ಘಟಕ 2, ಘಟಕ 3, ಘಟಕ 4. ಇನ್ನು ಕೆಳಗಡೆ ಅದರ ಕೆಳಗಡೆ ಘಟಕಗಳ ಹೆಸರನ್ನ ಕೊಟ್ಟಿದ್ದೀನಿ. ಜೀವ ಪ್ರಪಂಚ ಇದೆ, ಕುಟುಂಬ ಇದೆ, ಸಮುದಾಯ ಇದೆ, ಸಮುದಾಯದ ಕ್ರೀಡೆಗಳಿದೆ. ಇನ್ನು ಈ ಕಡೆ ಕ್ರಮ ಸಂಖ್ಯೆ, ವಿದ್ಯಾರ್ಥಿಗಳ ಹೆಸರನ್ನ ಇಲ್ಲಿ ನಮೂದು ಮಾಡ್ಬೋದು. 10 ಮಕ್ಕಳ ಒಂದು ಮಾಹಿತಿನ ಬರೆಯುವಷ್ಟು ಇಲ್ಲಿ ಖಾಲಿ ಜಾಗವನ್ನ ಕೊಟ್ಟಿದ್ದೀನಿ. ಪ್ರತಿ ಮಗುವಾರು ಘಟಕ 1 ಜೀವ ಪ್ರಪಂಚದಲ್ಲಿ ಲಿಖಿತ ಪರೀಕ್ಷೆ, ಅದನ್ನ 5 ಅಂಕಗಳಿಗೆ ತೆಗೆದುಕೊಂಡಿದ್ದೀನಿ. ಇನ್ನು ಗೃಹಪಾಠ 5 ಅಂಕಗಳಿಗೆ, ಯೋಜನೆ 5 ಅಂಕಗಳಿಗೆ, ಪಠ್ಯದ ಚಟುವಟಿಕೆಗಳು ಅಂದ್ರೆ ಪಠ್ಯಪುಸ್ತಕದಲ್ಲಿ ಕೆಲವು ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ, ಅದರ ಒಂದು ಬೇಸ್ ಮೇಲೆ, ಆಧಾರದ ಮೇಲೆ CCE ಚಟುವಟಿಕೆಗಳನ್ನ ನಾವು ಮಾಡಬಹುದು. ಅದಕ್ಕೆ 5 ಅಂಕಗಳನ್ನ ನಾವು ತೆಗೆದುಕೋಬಹುದು. ಒಟ್ಟು 4 ಚಟುವಟಿಕೆಗಳಿಂದ ಗಳಿಸಿದ ಅಂಕಗಳು 20 ಅಂಕಗಳಾಗುತ್ತೆ. ಒಟ್ಟು ಗರಿಷ್ಠ ಅಂಕಗಳು 20ಕ್ಕೆ ತೆಗೆದುಕೋಬಹುದು. ಈ ಅಂಕಗಳನ್ನ ತಮ್ಮ ವಿವೇಚನೆ ಮೇರೆಗೆ ಬದಲಾವಣೆಯನ್ನು ಸಹ ತಾವು ಮಾಡ್ಕೊಳ್ಳಿ. ಹಾಗೆ ಘಟಕ 2ರಲ್ಲೂ ಕುಟುಂಬದಲ್ಲೂ ಸಹ ಇದೇ ರೀತಿ ಚಟುವಟಿಕೆಗಳನ್ನ ತೆಗೆದುಕೊಂಡಿದ್ದೀನಿ. ಮೌಲ್ಯಾಂಕನದಲ್ಲಿ ಕೊಟ್ಟಿರ್ತಕ್ಕಂಥ ಲಿಖಿತ ಮತ್ತು ಮೌಖಿಕ ಚಟುವಟಿಕೆಗಳಂತ ಕೊಟ್ಟಿದ್ದಾರೆ, ಅದೊಂದು ಅಂಶನ ಬಿಟ್ಟಿದ್ದೀನಿ. ಇದರಲ್ಲಿ ನೀವು ಪ್ರತಿ ಘಟಕಕ್ಕೂ ಯಾವ್ದಾದ್ರು ಚೇಂಜಸ್ ಒಂದನ್ನ ಚೇಂಜ್ ಮಾಡಿ ಅದನ್ನ ತೆಗೆದುಕೊತೀನಿ ಅಂದ್ರೆ ತೆಗೆದುಕೋಬಹುದು. ಹಾಗೆ ನಾನು ಲಿಖಿತ ಪರೀಕ್ಷೆ ಮತ್ತೆ ಪಠ್ಯದ ಚಟುವಟಿಕೆಗಳು ಬರೋದ್ರಿಂದ ಅದನ್ನ ಇಲ್ಲಿ ತೋರಿಸಿಲ್ಲ. ಇನ್ನು ಘಟಕ 2, ಘಟಕ 3, ಘಟಕ 4ಕ್ಕೂ ಸೇಮ್ ಇದೇ ರೀತಿ ಚಟುವಟಿಕೆಗಳಿರುತ್ತೆ. ಘಟಕ ಮತ್ತೆ ಘಟಕದ ಹೆಸರು ಮಾತ್ರ ಮಾತ್ರ ಬದಲಾವಣೆ ಆಗುತ್ತೆ. ಇಲ್ಲಿ ಒಟ್ಟು ಅಂಕಗಳು 4 ಘಟಕಗಳಿಂದ 20, 20, 20, 20 ಸೇರಿ 80 ಅಂಕಗಳಾಗುತ್ತೆ. ಇದನ್ನ ನಾವು ಮೌಲ್ಯಾಂಕನದ ಆದೇಶದಂತೆ 1ರಿಂದ 5ನೇ ತರಗತಿಗೆ 15 ಅಂಕಕ್ಕೆ ಪರಿವರ್ತನೆಯನ್ನ ಮಾಡ್ಕೋಬೇಕಾಗಿರೋಂಥದ್ದು. ಸೊ ಲಾಸ್ಟ್ ಕೊನೆಯದಾಗಿ 15 ಅಂಕಗಳಿಗೆ ಪರಿವರ್ತನೆಯನ್ನ ಮಾಡ್ತೀವಿ. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಬರೋಂಥ ಗ್ರೇಡ್ ಅನ್ನ ಅಲ್ಲಿ ಎಂಟ್ರಿ ಮಾಡ್ತೀವಿ. ಇದು ಶಿಕ್ಷಕರ ವೈಯಕ್ತಿಕ ಅಂಕವಹಿಗೂ ಮುಂಚೆ ಮಾಡ್ಕೊಳ್ತಕ್ಕಂಥದ್ದು. ಅಂದ್ರೆ ಪ್ರತಿ ಘಟಕವನ್ನ ಬೋಧನೆಯನ್ನ ಮಾಡಬೇಕಾದಾಗ CC ನಿರಂತರ ವ್ಯಾಪಕ ಮೌಲ್ಯಮಾಪನ ಮಾಡೋ ಸಂದರ್ಭದಲ್ಲೇ ಆ ಮಕ್ಕಳ ಒಂದು CC ಮೌಲ್ಯಾಂಕನವನ್ನ ಮಾಡಿ ಆ ಮಕ್ಕಳ ಪಡೆದಂತ ಅಂಕಗಳನ್ನ ಇಲ್ಲಿ ನಮೂದನೆ ಮಾಡ್ತಕ್ಕಂಥದ್ದು. ಈ ಒಂದು PDF ನಲ್ಲಿ ಫಸ್ಟ್ ಪೇಜ್ ತಾವೇನ್ ನೋಡ್ತಾ ಇದ್ದೀರಾ ಈಗ, ಇದರಲ್ಲಿ ಒಂದು ಶಾಲೆ ಮತ್ತೆ ಒಂದು ಜಿಲ್ಲೆ ಇನ್ಫಾರ್ಮೇಶನ್, ಅದರ ಒಂದು ಘಟಕ ನಿರ್ವಹಣೆ ಮಾಡಿದ ಶಿಕ್ಷಕರ ಇನ್ಫಾರ್ಮೇಶನ್ ಇದರಲ್ಲಿದೆ. ಇದೊಂದು ಈ ಪೇಜಿನ ಇದಿಷ್ಟು ಪೇಜಿನ ಸಹ ತಾವು ಪ್ರಿಂಟ್ ಅನ್ನ ತೆಗೆದುಕೋಬಹುದು. FA 1 ಮತ್ತೆ ಅದೇ ರೀತಿಯಾಗಿ FA 2 CC ಮೌಲ್ಯಾಂಕನ ವಿಶ್ಲೇಷಣೆ ನೆಕ್ಸ್ಟ್ ಪೇಜ್ ಅಲ್ಲಿ ಇದೆ. ಇದರಲ್ಲಿ ಏನಂದ್ರೆ ಘಟಕಗಳ ಮಾತ್ರ ಚೇಂಜ್ ಆಗಿದೆ. ಅಂದ್ರೆ 5ನೇ ಘಟಕ, 6ನೇ ಘಟಕ ಮತ್ತೆ ಘಟಕ ಒಂದು ವಿಷಯ ಚೇಂಜ್ ಆಗಿದೆ. ಇನ್ನು FA 3 ನಲ್ಲೂ ಅದೇ ರೀತಿಯಾಗಿ ಘಟಕಗಳು ಮತ್ತೆ ಘಟಕಗಳ ಹೆಸರು ಚೇಂಜ್, ಅದು ಬೇರೆ ಬೇರೆ ಬರ್ತಕ್ಕಂಥದ್ದು. 25ರಷ್ಟು ಪಠ್ಯವಸ್ತು ಇಲ್ಲಿ ಇರ್ತಕ್ಕಂಥದ್ದು. ಈ ಒಂದು ನಮೂನೆ ನಿಮಗೆ ಅನುಕೂಲ ಆಗುತ್ತೆ. ಏನಕ್ಕಂದ್ರೆ ನಾವು ನೋಟ್ಬುಕ್ ಅಲ್ಲಿ ಇದೆಲ್ಲ ಕಾಲಮ್ನ ಹಾಕೊಂಡು ಈ ರೀತಿಯಾಗಿ ಚಟುವಟಿಕೆಗಳು, ಘಟಕಗಳ ಹೆಸರು, ಮಕ್ಕಳ ಹೆಸರು, ಈ ಕಾಲಮ್ಗಳೆಲ್ಲ ಹಾಕೊಂಡು ಬರೀತಕ್ಕಂಥದ್ದು ಕೆಲಸ ಕಡಿಮೆ ಆಗುತ್ತೆ. ಹಾಗೆ FA 4 ಅಲ್ಲಿ ಸಹ ಇದೇ ರೀತಿಯಾಗಿ ಘಟಕಗಳು ಮತ್ತು ಘಟಕಗಳ ಇದು ವಸ್ತುಗಳು ವಿಷಯ ಚೇಂಜ್ ಆಗುತ್ತೆ. ಇನ್ನ ಕೊನೆಯದಾಗಿ SA 1 ಮತ್ತೆ SA 2 CC ಮೌಲ್ಯಾಂಕನ ವಿಶ್ಲೇಷಣೆ. FA 4 FA ಆದ್ಮೇಲೆ 2 SAಗಳು ಬರುತ್ತೆ. ಈ SAಗಳಿಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಸ್ವಲ್ಪ ಬದಲಾವಣೆ, ಲಿಖಿತ ಪರೀಕ್ಷೆನ 40 ಅಂಕಗಳಿಗೆ ಮಾಡ್ತೀವಿ, ಮೌಖಿಕ ಪರೀಕ್ಷೆನ 10 ಅಂಕಗಳಿಗೆ ಮಾಡ್ತೀವಿ, ಒಟ್ಟು 50 ಆಗುತ್ತೆ. ಇದನ್ನ 20 ಅಂಕಗಳಿಗೆ ಪರಿವರ್ತಿಸಬೇಕು ಮತ್ತೆ ಗ್ರೇಡ್ ಅನ್ನ ಕೊಡಬೇಕು. ಇದು 1 to 5 ಅಲ್ಲಿ ಬರ್ತಕ್ಕಂಥದ್ದು. 1 to 5 ಅಲ್ಲಿ ಎಲ್ಲ FAಗಳು 15ಕ್ಕೆ, 2 SAಗಳು 20ಕ್ಕೆ, ಒಟ್ಟು 100ಕ್ಕೆ. ಇದು ನಾವು ಕ್ರೋಢೀಕೃತ ಶಿಕ್ಷಕರ ವೈಯಕ್ತಿಕ ಅಂಕವಹಿ ಮತ್ತು ಕ್ರೋಢೀಕೃತಕ್ಕೂ ಮುಂಚೆ ಮಾಡ್ಕೊಳತಕ್ಕಂಥ ಈ ಒಂದು PDF. ಅದೇ ರೀತಿಯಾಗಿ ಸೇಮ್ ಟು ಸೇಮ್ SA 2 ಸಹ ಇರ್ತಕ್ಕಂಥದ್ದು. ಲಿಖಿತ ಪರೀಕ್ಷೆ, ಮೌಖಿಕ ಪರೀಕ್ಷೆ ಒಟ್ಟು. ಇದಿಷ್ಟು PDF ನ 5ನೇ ತರಗತಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಮಾಡಿದ್ದೀನಿ. ಇದನ್ನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ.
ಹೆಚ್ಚಿನ ಒಂದು ಈ PDF ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಕೊನೆಯ ಒಂದು ಪೇಜ್ ಬಿಟ್ಟರೆ ಇವೆಲ್ಲವೂ ಸಹ ನಮೂನೆಗಳು ತಮಗೆ ಈಸಿ ಆಗುತ್ತೆ. ಇದನ್ನ ಪ್ರಿಂಟ್ ತೆಗೆದುಕೋಬಹುದು. ಪ್ರಿಂಟ್ ತೆಗೆದುಕೊಂಡು ಶಾಲೆಯಲ್ಲಿ ಬಳಕೆಯನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದೇ ವಿಷಯ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಬೇರೆ ತರಗತಿಯ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you.